ಏ ಹಾಯ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಒಂದು ಸ್ವಲ್ಪ Toxic Toxic ಬಗ್ಗೆ ಮಾತಾಡೋಣ. Toxic ಡಿಲೇ ಆಗ್ತಾ ಇದೆ. ಒಂದಷ್ಟು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನೀವೆಲ್ಲ ಕೇಳೇ ಇರ್ತೀರ, Toxic ಯಾಕೆ ಡಿಲೇ ಆಗ್ತಾ ಇದೆ. ಸೊ ನಮಗೆ ಸ್ಟಾರ್ಟಿಂಗಲ್ಲಿ ಒಂದು ಟೀಸರ್, ಅವ್ರ ಬರ್ಡೇ ಟೀಸರ್ ಒಂದು ಬಿಟ್ಟರು, ಆಮೇಲೆ ಎಲ್ಲೋದ್ರು ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇನ್ನೂ ಒಂದು ಕಡೆ ಒಂದಷ್ಟು ಜನ ಹೇಳ್ತಾ ಇರ್ತಾರೆ, ಯಶ್ ಅವರು ಜಾಸ್ತಿ ಈಗ ಸೊ ಬಾಂಬೆ ಕಡೆ ಸೆಟ್ಲ್ ಆಗಿಬಿಟ್ಟಿದ್ದಾರೆ, ಬಾಂಬೆಲೇ ಇರ್ತಾ ಇದ್ದಾರೆ, ಸೊ ಕನ್ನಡ ಇಂಡಸ್ಟ್ರಿ ಕಡೆ ಎಲ್ಲೂ ಕಾಣ್ತಾ ಇಲ್ಲ. ಸೊ ಏನು ರೀಸನ್ ಇರ್ಬೋದು, Toxic ಯಾಕೆ ಡಿಲೇ ಆಗ್ತಾ ಇರ್ಬೋದು? ಸೊ ಬನ್ನಿ ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ನಾವು ತಿಳ್ಕೊಳ್ಳೋಣ ಈಗ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂಚೂರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೂ ಚೆನ್ನಾಗೇ ವಿಡಿಯೋ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇನ್ನೂ ಎಷ್ಟು ದಿನ ಕಾಯಬೇಕು, ಈ ಪ್ರಶ್ನೆ ನಿಮಗೂ ಇದೆ, ಸರ್ವೇ ಸಾಮಾನ್ಯ ನನಗೂ ಕೂಡ ಇದೆ. ಇನ್ನು K G F two release ಆಗಿದ್ದು fourteenth April twenty twenty two, ಅಂದರೆ ಈಗ ನಾನು ವಿಡಿಯೋ ಮಾಡೋ ಡೇಟಿಗೆ ಸರಿಸುಮಾರು ಮೂರು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಮೂರು ವರ್ಷದಿಂದ ಇನ್ನೂ Toxic ರಿಲೀಸ್ ಆಗಿಲ್ಲ ಅಂದರೆ ಇದ್ರ ಡೈರೆಕ್ಟರ್ ಯಾರಿರ್ಬೋದು ಅನ್ನೋ ಡೌಟ್ ಇರುತ್ತಲ್ವ ನಿಮಗೆ. ಬನ್ನಿ ಒಂಚೂರು ಡೈರೆಕ್ಟರ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಡೈರೆಕ್ಟರ್ ಗೀತು ಮೋಹನ್ ದಾಸ್ ಇವರು ನಮ್ಮ ಕನ್ನಡದವ್ರಿಗೆ ಅಷ್ಟು ಚಿರಪರಿಚಿತ ಅಲ್ಲ. ಇವರು ಮೂಲತಃ ಮಲಯಾಳಂ ಅವರು. ಸೊ ಇವರು ಮೂರು ಫಿಲಮ್ ಡೈರೆಕ್ಟ್ ಮಾಡಿದ್ದಾರೆ. ಇವ್ರ ಬಗ್ಗೆ ನಾನು ಜಾಸ್ತಿ ಏನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾವು ಬರೀ Toxic cinema ಬಗ್ಗೆ ಮಾತ್ರ ಮಾತಾಡೋಣ. ಅಲ್ಲ ಗುರು, ಬರೀ ಮೂರು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಅದರಲ್ಲೂ ಲೇಡಿ ಡೈರೆಕ್ಟ್ರು. ಸೊ ಒಂದು ಕಾಲದಲ್ಲಿ ಕೆ ಜಿ ಎಫ್ ಟೂ ಸಿನಿಮಾದಿಂದ ಇಡೀ ಭಾರತೀಯ ಚಿತ್ರರಂಗನ ಧೂಳೆಬ್ಬಿಸಿದಂಥ ಸ್ಟಾರ್ ಹೀರೋ. ಸೊ ಒಂದು ಲೇಡಿ ಡೈರೆಕ್ಟರ್, ಅದರಲ್ಲೂ ಮಲಯಾಳಂ ಲೇಡಿ ಡೈರೆಕ್ಟರ್ಗೆ ಓಕೆ ಅನ್ಬೇಕಂದ್ರೆ ಒಂದು ಸ್ಟ್ರಾಂಗ್ ರೀಸನ್ ಅಂತೂ ಇರಲೇಬೇಕಲ್ವ. ಸೊ ಆ ಸ್ಟ್ರಾಂಗ್ ರೀಸನ್ನು ಮತ್ತು ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಇಲ್ಲ ಅಂದರೆ yash ಅವರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಸೊ ನೀವೇನಂತೀರಾ? ಆ್ಯಕ್ಚುಲಿ ಇವರೇ ಪ್ಲಾನ್ ಮಾಡಿ ಡೇಟ್ ಕನ್ಫರ್ಮ್ ಮಾಡಿದ್ದು ಹತ್ತು ಏಪ್ರಿಲು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ ರಿಲೀಸ್ ಡೇಟ್ ಕನ್ಫರ್ಮ್ ಮಾಡ್ತಾರೆ. ಸೊ ಆಮೇಲೆ ಮತ್ತೆ ಒಂದು ಕನ್ಕ್ಲೂಷನ್ ಕೊಡ್ತಾರೆ. ಸೊ ಆ ಡೇಟ್ಗೆ ಎಲ್ಲ ಕೆಲಸ ಮುಗಿಯೋದಿಲ್ಲ, ಯಾಕಂದರೆ ಬೇರೆ ಬೇರೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ಆ್ಯಕ್ಟರ್ ಡೇಟ್ಸ್ನ ಆ ಟೈಮ್ಗೆ ಎಲ್ಲ ಮ್ಯಾಚ್ ಮಾಡಿ ಮುಗಿಸೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರೆ, ಒಂದು ಡೇಟ್ನ ರೀಚ್ ರೀಶೆಡ್ಯೂಲ್ ಮಾಡ್ಕೋತಾರೆ, I mean postpone ಮಾಡ್ಕೋತಾರೆ. ಇನ್ನು ಎರಡನೇ ವಿಷಯ ಏನಂದರೆ ಶೂಟಿಂಗ್ನ ರೀಲೊಕೇಟ್ ಮಾಡ್ತಾರೆ ಬಾಂಬೆಗೆ. ಸೊ ಏನಕ್ಕೆ ಅಂದರೆ ಖೈರಾ ಅಡ್ವಾಣಿ ಅವರು ಗರ್ಭಿಣಿಯಾದ ಕಾರಣ ಅವ್ರಿಗೇನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಶೂಟಿಂಗ್ನ ಬಾಂಬೆಗೆ ಶಿಫ್ಟ್ ಮಾಡ್ತಾರೆ. ಇನ್ನು ಕೆಲವು ರೂಮರ್ಸ್ ಕೂಡ ಹರಿದಾಡ್ತಾ ಇದೆ. ಸೊ ನೀವೇನಾದರೂ ಕೇಳಿದ್ರೆ ಆಶ್ಚರ್ಯ ಕೂಡ ಅನಿಸ್ಬೋದು. yash ಅವರು ಡೈರೆಕ್ಷನ್ ಮೇಲೆ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡಿದ್ದಾರಂತೆ. ಅಂದರೆ I mean ಕೆಲವೊಂದು ಸೀನ್ಸು ಯಾವುದಾದ್ರೂ ಕರೆಕ್ಟಾಗಿ ಬಂದಿಲ್ಲ, ಸೊ ಅವ್ರ ಎಕ್ಸ್ಪೆಕ್ಟೇಷನ್ಗೆ ಡೈರೆಕ್ಟರ್ ಎಕ್ಸ್ಪೆಕ್ಟೇಷನ್ಗೆ ಏನಾದರೂ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಅದನ್ನು ರೀಶೂಟ್ ಕೂಡ ಮಾಡ್ತಾ ಇದ್ದಾರಂತೆ. ಇನ್ನೊಂದು ಬಿಗ್ ಥಿಂಗ್ ಏನು ಗೊತ್ತಾ, ಈ ಫಿಲಮಲ್ಲಿ ಕಂಪ್ಲೀಟ್ ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲ ಹಾಲಿವುಡ್ನ ಫೇಮಸ್ ಸ್ಟಂಟ್ ಡೈರೆಕ್ಟರ್ ಆದಂತಹ ಜೆ ಜೆ ಪೆರಿ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರಂತೆ.
ಸೊ ಇದೊಂದು ಬಿಗ್ ಥಿಂಗ್. ಇನ್ನು ಕೆಲವು ರಿಪೋರ್ಟ್ಸ್ ಪ್ರಕಾರ ಇದು ಕನ್ನಡ ಇಂಡಸ್ಟ್ರಿಯ ಬಿಗ್ಗೆಸ್ಟ್ ಎಕ್ಸ್ಪೆನ್ಸಿವ್ ಆ್ಯಕ್ಷನ್ ಸೀಕ್ವೆನ್ಸ್ ಅಂತೆ. ಇನ್ನು ಇನ್ನು ನಮಗೆ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದರೆ, ಈ ಸಿನಿಮಾದ ಬಜೆಟ್ ವಿಷಯಕ್ಕೆ ಬಂದರೆ ಸರಿಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ತಯಾರಾಗ್ತಾ ಇದೆ. ಸೊ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ, ಈ ಸಿನಿಮಾನ ಕನ್ನಡ ಪ್ಲಸ್ ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲೂ ಅಟ್ ಎ ಟೈಮ್ ಶೂಟ್ ಮಾಡ್ತಾ ಇದ್ದಾರಂತೆ. ಸೊ ಇನ್ನು ತಮಿಳು, ತೆಲುಗು, ಮಲಯಾಳಮು ಮತ್ತು ಬೇರೆ ಭಾಷೆಗೆ ಹಿಂದಿ, ಸೊ ಇದಕ್ಕೆಲ್ಲ ಡಬ್ ಮಾಡ್ತಾ ಇದ್ದಾರಂತೆ. ಸೊ ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ, ಸೊ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು film at a time Kannada plus English ಎರಡರಲ್ಲೂ ಶೂಟ್ ಆಗ್ತಾ ಇರೋಂಥ ಮೊದಲನೇ ಫಿಲಮ್ ಇದು. ಒಂದು ಹೆಮ್ಮೆ ವಿಚಾರ ಏನಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾವುದೇ ಇಂಡಸ್ಟ್ರಿಗಿಂತ ಏನು ಕಡಿಮೆ ಇಲ್ಲ ಅನ್ನೋದರಲ್ಲಿ ಪ್ರತಿ ಸಾರಿ ಕೂಡ ಪ್ರೂವ್ ಮಾಡ್ಕೊತಾ ಇದೆ ಒಂದಲ್ಲ ಒಂದು ವಿಚಾರದಲ್ಲಿ ಅಲ್ವಾ. ಇನ್ನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಕೆ ವಿ ಎನ್ ಪ್ರೊಡಕ್ಷನ್ಸ್. ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಲಿದೆ ಕೆ ವಿ ಎನ್ ಪ್ರೊಡಕ್ಷನ್ಸ್. ಆಮೇಲೆ ಮತ್ತೆ Monster Mind Creations, Monster Mind Creations ಬಂದುಬಿಟ್ಟು ಯಶ್ ಯಶ್ ಅವ್ರದ್ದು. ಇನ್ನು ಈ ಮೂವಿ ಯಾವ ರೀತಿಯಾದಂಥ ಕಥೆನ ಬೇಸಾಗಿ ಇಟ್ಕೊಂಡ್ಬರ್ತಾ ಇದೆ ಅಂದರೆ, ಈ ಮೂವಿ ಕಂಪ್ಲೀಟ್ ಗ್ಯಾಂಗ್ಸ್ಟರ್ ಮತ್ತು ಆ್ಯಕ್ಷನ್ ಥ್ರಿಲ್ಲರ್ ಇರುವಂಥ ಸಿನಿಮಾ ಇದಾಗಿರುತ್ತೆ. ಇನ್ನು ನಾವು ಆ್ಯಕ್ಚುಲಿ ಒಂದು ವಿಷಯ ಮರ್ತಿದ್ವಿ, ಯಾವ್ದು ಹೇಳಿ, ನಾವು ಡೈರೆಕ್ಟರ್ ಬಗ್ಗೆ ಮಾತಾಡಿದ್ವಿ, ಹೀರೋ ಬಗ್ಗೆ ಮಾತಾಡಿದ್ವಿ, ಪ್ರೊಡ್ಯೂಸರ್ಸ್ ಬಗ್ಗೆ ಮಾತಾಡಿದ್ವಿ. ಮೇಯ್ನ್ ಇರೋದೇ ಮ್ಯೂಸಿಕ್ ಡೈರೆಕ್ಟರು. ಸೊ ಅಲ್ಲಿ ಇಲ್ಲಿ ಗಾಸಿಪ್ಗಳು ಹೊರಡ್ತಾ ಇರೋ ಪ್ರಕಾರ ಅನಿರುದ್ಧ್ ಈ ಫಿಲಮ್ಗೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ವರ್ಕ್ ಮಾಡ್ತಾರೆ ಅಂತ ಗಾಸಿಪ್ಗಳು ಹರಿದಾಡ್ತಾ ಇದ್ದಾವೆ. ಬಟ್ ಎಲ್ಲೂ ಅಫಿಷಿಯಲಿ ಕನ್ಫರ್ಮ್ ಮಾಡಿಲ್ಲ. ನಮ್ಮವರೇ ಇದ್ರಪ್ಪ, ಏನೋ ಮೋಸ್ಟ್ಲಿ ಸೈಕಲ್ ರಿಪೀಟ್ ಮಾಡಬಾರ್ದು ಅಂತ ಏನಾದರೂ ಚೇಂಜ್ ಮಾಡಿರ್ಬೋದಾ ಏನೋ ಗೊತ್ತಿಲ್ಲ. ಅದರಲ್ಲೂ ಈ ನಡುವೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದಾರಲ್ವ ಅನಿರುದ್ಧ್. ಸೊ ನೋಡೋಣ ಯಾರು ಅಂತ ಕನ್ಫರ್ಮ್ ಆಗಲಿ. ಇನ್ನು ಅಂಥ ವೆಯ್ಟ್ ಮಾಡ್ತಾ ಇರೋವಂಥ ದೊಡ್ಡ ದೊಡ್ಡ ಕ್ಯಾರೆಕ್ಟರ್ಸ್ ಯಾರಿರ್ಬೋದು ಅಂತಂದರೆ, ಇಬ್ಬರು ನಮಗೆ ಚಿರಪರಿಚಿತ. ಒಬ್ಬರು ಬಂದ್ಬಿಟ್ಟು ನಯನತಾರ, ಇನ್ನೊಬ್ಬರು ಕೈರಾ ಅಡ್ವಾಣಿ. ಸೊ ಮಿಕ್ಕಿದ್ದು ನಾಲ್ಕು ಜನದ ಹೆಸರು ಹೇಳ್ತೀನಿ ಕೇಳಿ. ಹುಮಾ ಕುರೇಶಿ ಅಂತ, ಇನ್ನೊಬ್ಬರು ತಾರಾ ಸುತಾರಿಯಾ, ಅಕ್ಷಯ್ ಓಬಿರಾಯ್, ನಾಲ್ಕನೇವರು ಸುದೇವ್ ನಾಯರ್. ಸೊ ಇದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಗೊತ್ತಾ, ನಾಲ್ಕನೇ ಅಕ್ಷಯ್ ಓಬಿರಾಯ್ ಅಮೆರಿಕನ್ ಆಕ್ಟರ್ ಅಂತೆ ಗುರು. ಇದೆಲ್ಲ ಇರಲಿ, ನಮಗೆ ಬೇಕಾಗಿರೋದು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಅಲ್ವಾ. ಇದರ ಹಿಂದೆ ಏನು ನಡೆದಿದೆ, ಮುಂದೆ ಏನು ನಡೆಯುತ್ತೆ ಅದೆಲ್ಲ ಬೇಡ. ಪ್ರೇಕ್ಷಕರಿಗೆ ಬೇಕಾಗಿರೋದು ಸಿನಿಮಾ ಡೇಟ್ ಯಾವಾಗ ಅಂತ. ಈ ಸಿನಿಮಾ ಹತ್ತೊಂಬತ್ತು ಮಾರ್ಚು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಡೇಟ್ ಕೊಟ್ಟಿದ್ದಾರೆ, ರಿಲೀಸ್ ಡೇಟು. ಸೊ ಅಂದರೆ ಯುಗಾದಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಿನ್ನೋ ಟೈಮ್ಗೆ ಬರ್ತಾರೆ ಇವರು. ಇನ್ನೂ ಒಂದು ಡೌಟ್ ಇದ್ದೇ ಇರುತ್ತೆ, ಏನಂದರೆ ಈ ಸಿನಿಮಾ ಏನಾದರೂ ಪಾರ್ಟ್ ಒನ್ ಪಾರ್ಟ್ ಟು ಆ ಥರ ಏನಾದರೂ ಬರ್ತಾ ಇದೆಯಾ ಅಂತ. ಸೊ ಇದು ಯಾವುದೇ ರೀತಿಯಾದಂಥ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಇನ್ನೂ ಎಲ್ಲೂ ಡಿಸ್ಕ್ಲೋಸ್ ಮಾಡಿಲ್ಲ. ಸದ್ಯಕ್ಕೆ ಇದು ಸಿಂಗಲ್ ಸ್ಕ್ರಿಪ್ಟೆಡ್ ಮೂವಿ ಅಷ್ಟೇ. ಏನೇ ಹೇಳಿ, ಏಳು ಎಂಟು ವರ್ಷಗಳ ಹಿಂದೆ ನೋಡಿದ ಯಶೋರೇ ಬೇರೆ, ಈಗ ನೋಡ್ತಾ ಇರುವಂಥ ಯಶೋರೇ ಬೇರೆ. ಸೊ ಸೊ ನನ್ನ ಕುತೂಹಲದಿಂದ ನಾನೊಂದೆರಡು ಪ್ರಶ್ನೆ ಕೇಳ್ತೀನಿ, ನೋಡೋಣ ನಿಮ್ಮ ಕಡೆಯಿಂದ ಏನು ಆನ್ಸರ್ನ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಸೊ ನಿಮಗೆ ಯಶ್ ಅವ್ರನ್ನ ನೋಡಿದ್ರೆ ಏನು ಅನಿಸುತ್ತೆ? ಸೊ ಎರಡನೇ ಪ್ರಶ್ನೆ ಏನು ಗೊತ್ತಾ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಶ್ ಅಂತ ಒಂದು ಗೋಲ್ ಏಮ್ ಇಟ್ಕೊಂಡಿರುವಂಥ ಹೀರೋಗಳು ಬೇಕಾ ನೆಕ್ಸ್ಟ್ ಮುಂದೆ, ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ? ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತುಂಬಿ. ನೋಡೋಣ ಆನ್ಸರ್ಸ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ನಾನು ಕೂಡ ಕಾತ್ರದಿಂದ ಕಾಯ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಸೊ ಏನಾದರೂ ನಿಮ್ಮ ಕಡೆಯಿಂದ ಒಂದು ಸಜೆಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೂಡ ಹಾಕಿ. ಮತ್ತೆ ಒಂದೊಳ್ಳೆ ಮೂವಿ ವಿಡಿಯೋ ಜೊತೆ ಸಿಗೋಣ. Until then, take care, bye bye.